Hi, hello, good morning everyone. ನಿನ್ನೆ ಬಂದು ಮೈಸೂರಷ್ಟೇ ಆಗಿ ಇವಾಗ ಹೊರಟಿದ್ದೇವೆ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ. ಭೂಲೋಕದ ಸ್ವರ್ಗ ಅಂತ ಕರೆಯೋ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬೇಗನೆ ಹೊರಡಬೇಕಿತ್ತು, ಸೊ ಮಳೆ ತುಂಬಾ ಜೋರಾಗಿ ಬರ್ತಿದ್ರಿಂದ ಲೇಟ್ ಆಯಿತು. ಆ್ಯಕ್ಚುಲಾಗಿ ನಾವು ನಾವು ನಿನ್ನೆಲೇ ಬಂದು ಉಳ್ಕೊಂಡಿದ್ದು, ಏಕೆಂದರೆ ಮಳೆ ಟೈಮ್ ಅಲ್ವಾ, ನೈಟ್ ಹೊತ್ತು ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ಲ. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ಆಲ್ರೆಡಿ ನಿನ್ನೆ ನೈಟೆಲ್ಲ ತುಂಬ ಮಳೆ ಬಂದಿದೆ ಇಲ್ಲಿ, ತುಂಬ ಚೆನ್ನಾಗೇ ಬಂತು ಮಳೆ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಸ್ನೇಹಿತರೆ, ಮಳೆ ಬಂದಿರೋದಕ್ಕೂ ಎಂಥ ಚಳಿ ಇದೆ ಗೊತ್ತಾ, ಸಾಲಿಡ್ ಐತೆ ವೆದರ್ ಫುಲ್ಲು ಚಿಲ್ಡಾಗಿ. ಈ ಬೈಕಲ್ಲಿ ಡಿಫಾಲ್ಟ್ ಅಂತಂದರೆ ಕೂತ್ಕೊಂಡ್ರೆ ಸೊಂಟ ನೋವು ಜಾಸ್ತಿ ಬರುತ್ತೆ. ಸೀಟ್ ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ ಲಾಂಗ್ ಎಲ್ಲ ಹೊಡೆಯೋದಕ್ಕೆ. ಹ್ಞೂ ಹ್ಞೂ ಯಾರ್ಯಾರು ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟಕ್ಕೆ ಹೋಗಿದ್ದೀರಾ ಕಮೆಂಟ್ ಮಾಡಿ, ಹೆಂಗೇನೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ. ಯಾರ್ಯಾರು ಹೋಗಿಲ್ಲ ಅವರಿಗೆ ನಾನಿವತ್ತು ತೋರಿಸ್ತೀನಿ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ಹೇಗಿತ್ತೆ ಅಂತ. ನಮ್ಮದಿದು ಆಲ್ರೆಡಿ ಮೂರನೇ ಸರಿ ಹೋಗ್ತಿರೋದು. ಈ ಜಾಗಕ್ಕೆ ಹೋಗ್ತಾ ಇದ್ರೆ ಬೇಜಾರೇ ಆಗಲ್ಲ, ಆ ಥರ ಒಂದು ಪ್ಲೇಸ್ ಅದು. ಸೊ ಹಂಗಾಗಿ ಆ ಜಾಗಕ್ಕೆ ಹೋಗೋದಕ್ಕೆ ನಮಗೂ ಬೇಜಾರಾಗಲ್ಲ. ಇದು ಕರೆಕ್ಟಾಗಿ ಎಕ್ಸಾಕ್ಟಾಗಿ ಮೈಸೂರಿಂದ ಎಂಬತ್ತೊಂದು ಕಿಲೋಮೀಟ್ರ್ ಇದೆ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಮೈಸೂರು ವೆದರ್ ಸೂಪರ್ ಸ್ನೇಹಿತರೆ. ಇಲ್ಲಿನ ರೋಡು, ಇಲ್ಲಿನ ಆಂಬಿಯನ್ಸು ಚಿಂದಿಯಾಗಿರುತ್ತೆ. ಟ್ರಾಫಿಕ್ ಇರಲ್ಲ, ಏನಿರಲ್ಲ, ಯಾವುದೇ ರೋದನೆ ಇರಲ್ಲ. ಅದಕ್ಕೆ ಎಲ್ಲರೂ ಬೆಂಗಳೂರು ಇದನ್ನೆಲ್ಲ ಬಿಟ್ಟು ಮೈಸೂರಿಗೆ ಬಂದು ಸೆಟ್ಲ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ನಮಗೂ ಅಷ್ಟೇ ಮೈಸೂರಿಗೆ ಬರೋಕ್ಕೆ ಒಂದು ಖುಷಿ. ಯಾವ ಟ್ರಾಫಿಕ್ಕು ಆ ಥರ ಎಲ್ಲ ತೊಂದರೆನೇ ಇರಲ್ಲ, ಪೀಸಾಗಿರುತ್ತೆ ಮೈಸೂರು. Thanks to Purvaj. ರಾತ್ರಿ ಬಂದು ನಮ್ಮ ಪೂರ್ವಜ್ ಅವ್ರ ಮಲ್ಲಿ ಉಳ್ಕೊಂಡಿದ್ದು. ಅವ್ರ ಮಲ್ಲಿ ನಿನ್ನೆ ಒಂದು ಉಳ್ಕೊಳ್ಳಿಲ್ಲ ಅಂದಿದ್ರೆ ಇವತ್ತೇನು ಹೋಗ್ತಾ ಇದ್ವಿ ಇಷ್ಟು ಬೇಗ, ಈ ಥರ ಹೋಗೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಮಳೆ ನೈಟ್ ಹೊತ್ತು ಅರ್ಲಿ ಮಾರ್ನಿಂಗು ಮಳೆ ಬರುತ್ತೆ. ಸೊ ಆ ಮಳೆ ಬಂದಾಗ ಏನಾಗುತ್ತೆ, ಗಾಡಿ ಓಡಿಸೋದಕ್ಕಾಗಲ್ಲ. ಅದಕ್ಕೇನೆ ಇಲ್ಲಿ ಬಂದು ಉಳ್ಕೊಂಡು ಇವಾಗ ಎದ್ದು ಹೋಗ್ತಾ ಇದ್ದೀವಿ. ಶುರು ಖ ರೈಲ್ವೆ. ಲಾಂಗ್ ವೀಕೆಂಡ್ ಇರೋದ್ರಿಂದ ರೋಡ್ ಫುಲ್ ರಶ್ ಆಗಿದೆ. ಇವತ್ತು ಕಾರ್ಮಿಕ ದಿನಾಚರಣೆ ಹಾಲಿಡೇ ಇದೆ, ನಾಳೆ ಒನ್ ಡೇ ಇದೆ, ಫ್ರೈಡೇ. ಆಲ್ಮೋಸ್ಟ್ ಫ್ರೈಡೇ ಇರೋದ್ರಿಂದ ರಜಾ ಹಾಕ್ಕೊಂಡಿರ್ತಾರೆ. ಇನ್ನೇನು ಸಾಟರ್ಡೆ ಒಂದು ದಿನ ಸಿಗುತ್ತೆ. ಸಾಟರ್ಡೆ ಮಾಮೂಲಿ ಹಾಲಿಡೇ ಇದ್ದೇ ಇರುತ್ತೆ. ಆಹಾ, ಅದಕ್ಕೆ ಎಲ್ಲರೂ ಲಾಂಗ್ ಟ್ರಿಪ್ ವೀಕೆಂಡ್ ಹೋಗ್ತಾ ಇರ್ತಾರೆ. ನಾವು ಒಂದಿನ ಹಿಮಾಲಯನ್ ತಗೊಳ್ಳೋಣ, ಆ ಥರ ಲಾಂಗ್ ಟ್ರಿಪ್ ಹೋಗೋದಕ್ಕೆ. ಸದ್ಯಕ್ಕೆ ನಮ್ಮ ಮುಂಬಾರಿಲೇ ಸುತ್ತೋಣ. ಸದ್ಯಕ್ಕೆ ಇದೇ ಗಾಡಿನೇ ನಮಗೆ ಹಿಮಾಲಯನ್ನು. ನೋಡೋಣ ಮುಂದೆ ಟೈಮ್ ಅಂದರೆ ಅದನ್ನು ತಗೊಳ್ಳೋಣ ಅಂತೆ ಆಸೆ ಇದೆ. ಸ್ನೇಹಿತರೆ, ಈ ಗಾಡಿಗಳೆಲ್ಲ ಲಾಂಗ್ ಟ್ರಿಪ್ ಹೊಡಿಬೇಕಾದ್ರೆ ಬ್ಯಾಕ್ ಪೇನ್ ಬರ್ತಿದ್ರಲ್ಲ, ಹಾಗಾಗಿ ಈ ಗಾಡಿಗಳನ್ನ ಜಾಸ್ತಿ ಲಾಂಗ್ ಹೊಡಿಯೋದಕ್ಕಾಗಲ್ಲ. ಬಟ್ ನಾವೇನು ಬಿಡಲ್ಲ, ಬ್ಯಾಕ್ ಪೇನ್ ಬರುತ್ತೆ ಅಂತ ಇದೇ ಗಾಡಿಲೇ ಬಾರ್ಸಾಡ್ತೀವಿ ನಾವು. ಹಿಂಗೋಗಿ ಹಿಂಗ್ ಬಂದ್ರೆ ಚಾಮರಾಜನಗರ ರೋಡು, ಹಿಂಗೋಗಿ ಮೇಲೆ ಬರುತ್ತೆ ಫ್ಲೈಓವರು ಡೈರೆಕ್ಟಾಗಿ ಊಟಿ ಊಟಿ ರೋಡ್ ಇದು. ಹ್ಞೂ, ಅಲ್ಲೇ ನೋಡಿ ಹಾಕಿದ್ದಾರೆ ಚಾಮರಾಜನಗರ.
ಮಾಟ ಮಾತ್ರ ಮಾಡಿಸುವಾಗ
ಯಾರಿಗೆ ಮಾಟ ಮಂತ್ರ ಮಾಡಿಸ್ತೀಯ ಸ್ನೇಹಿತರೆ?
ಮನುಷ್ಯನ ಜೀವನದಲ್ಲಿ ಏನಿಲ್ಲ, ಬರೀ ದುಡಿ ದುಡಿ ದುಡಿ, ದುಡ್ದು ಕೊನೆಯಲ್ಲಷ್ಟಿಗೆ ಏನು ಮಾಡ್ತೀರಾ? ಸಮಯ ಇದ್ದಾಗ ಲೈಫ್ನ ಎಂಜಾಯ್ ಮಾಡ್ಬೇಕಷ್ಟೇ. ಎಂಜಾಯ್ ಮಾಡೋದು ಅಂದರೆ ಬೇರೆ ರೀತಿ ಅಲ್ಲ, ಪ್ರಕೃತಿ ನೋಡಬೇಕು, ಸುತ್ತಬೇಕು, ಎಂಜಾಯ್ ಮಾಡಬೇಕು. ಈ ಥರ ದೊಡ್ಡವ್ರು ಹೇಳಿದಾರಲ್ಲ, ದೇಶ ಸುತ್ತಬೇಕು ಕೋಶ ಓದಬೇಕು ಅಂತ, ಆ ಥರ. ಸೊ ಇವಾಗ ಸದ್ಯಕ್ಕೆ ಇಲ್ಲಿಲ್ಲೇ ಸುತ್ತಾ ಇದ್ದೀವಿ. ಟಿಲ್ ಒನ್ ಡೇ ಬರುತ್ತೆ, ಹೋಗೋಣ ನಾವು ಲಾಂಗ್ ರೈಡ್. ಸಾಯೋವರೆಗೂ ಎಲ್ಲರಿಗೂ ಪ್ರಾಬ್ಲಮ್ಸ್ ಇದ್ದಿದ್ದೇನೆ, ಪ್ರತಿಯೊಬ್ಬರಿಗೂ ಕೂಡ. ಬಟ್ ಅಷ್ಟರೊಳಗೆ ಪ್ರಪಂಚದ ಸ್ವಲ್ಪ ಭಾಗನ ನೋಡಿ ಸುತ್ತಾಡಿ ಹೋಗ್ಬಿಡೋಣ. ಸುಮ್ಮನೆ ನಾವು ಬಂದು ನಾವು ಇದ್ದು ನಾವು ಓದು ಅನ್ನೋ ಥರ ಆಗ್ಬಾರ್ದಲ್ಲ. ನಾನು ನಮ್ಮ ಮಾಮ ಪ್ಲಾನ್ ಮಾಡಿ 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 ಹೋಗೋಣ ಹೋಗೋಣ ಟ್ರಿಪ್ಪು ಅಂತ ಹತ್ತತ್ರ ವರ್ಷ ಬಂತು. ನಾನು ಅವನು ಲಾಸ್ಟ್ ಹೋಗಿದ್ದು ಮೋಸ್ಟ್ಲಿ ಮೇಲ್ಕೋಟೆ ಅನ್ಕೋತೀನಿ. ಅಲ್ಲಿಂದ ಈ ಕಡೆಗೆ ಯಾವುದು ಟ್ರಿಪ್ ಬಂದಿರಲಿಲ್ಲ ಜೊತೆಗೆ. ಅಣ್ಣ ಇರೋ ಬರ್ತಿದೀವಿ, ಒಂದೇ ಸತಿ ಗಾಬರಿ ಮಾಡ್ತಾರೆ ಹುಡುಗರನ್ನೆಲ್ಲ. ನಾನು ಅವನನ್ನು ತುಂಬ ಪ್ಲಾನ್ ಮಾಡ್ತಿದ್ದೆ ಹೋಗೋಣ ಟ್ರಿಪ್ ಎಲ್ಲಾದರೂ ಎಲ್ಲಾದರೂ ಅಂತ. ಅವನಿಗೂ ಕೆಲ್ಸಕ್ಕೆ ರಜೆ ಇರ್ತಿರ್ಲಿಲ್ಲ. ಸೊ ನಿನ್ನೆ ಬಸವನ ಜಯಂತಿ, ಇವತ್ತು ಕಾರ್ಮಿಕರ ದಿನಾಚರಣೆ. ಆ್ಯಕ್ಚುಲಿ ನಿನ್ನೆಗ್ಲೂ ಅವ್ರಿಗೆ ರಜೆ ಇರಲಿಲ್ಲ, ಇವತ್ತು ಮಾತ್ರನೇ ರಜೆ ಇದ್ದಿದ್ದು. ಹೋಗೋಣ ಹೋಗೋಣ ಅಂತಿದ್ದವರು ಇವತ್ತು ನಮಗೆ ಕಾಲ ಕೂಡಿ ಬಂತು ಟ್ರಿಪ್ ಹೋಗೋದಕ್ಕೆ. ನೋಡೋಣ, ಇವತ್ತು ಉಳಿಸ್ಕೊಂಡು ನಾಳೆ ಏನು ರಜಾ ಹಾಕ್ಸಿ ಹೋಗೋಣ ಅಂತ ಅನ್ಕೋತಾ ಇದ್ದೀನಿ ಎಲ್ಲಾದ್ರೂ ಹೊರಗಡೆ. ಇನ್ ಕೇಸ್ ಆಗ್ಲಿಲ್ಲ ಅಂತಂದ್ರೆ ಇವತ್ತೇ ರಿಟರ್ನ್ ಟು ಹೋಮ್ ಅನ್ನೋ ಥರ ಇವತ್ತೇ ಮನೆಗೆ ಹೋಗೋದು. ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಕಾಲ ಕೂಡಿ ಬರದೆ ಏನು ಕೆಲಸನೂ ಆಗಲ್ಲ. ಇಷ್ಟು ದಿನ ನಾನು ನಮ್ಮ ಮಾಮ ಟ್ರಿಪ್ಪು ಟ್ರಿಪ್ಪು ಅಂತಾನೆ ಇರ್ತಿದ್ದು. ಹತ್ತತ್ರ ಒಂದು ವರ್ಷ ಆದ್ರೂ ಎಲ್ಲಿಗೂ ಹೋಗೋಕ್ಕಾಗಿರ್ಲಿಲ್ಲ. ನೋಡಿ ಟೈಮ್ ಇವಾಗ ಬಂದೈತೆ, ಹೋಗ್ತಾ ಇದೀವಿ. ಅದಕ್ಕೇನೆ ಹೇಳೋದು, ನಾವೇನೇ ಮಾಡ್ಬೇಕು ಅನ್ಕೊಂಡ್ರು ಅದಾಗಲ್ಲ, ಏನಾಗಬೇಕು ಅದೇ ಆಗೋದು. ಹೆಣ್ಣು ಹೊನ್ನು ಮಣ್ಣು ನಾವಾಗೆ ಯಾವತ್ತು ಹುಡುಕೊಂಡು ಹೋಗ್ಬಾರ್ದು, ತಾನಾಗೆ ಬರಬೇಕು. ಆದ್ರೆ ಶ್ರಮ ಇರ್ಬೇಕಷ್ಟೇನೆ ನಮ್ಮಲ್ಲಿ. ಅದು ಬರ್ಬೇಕು ಅಂತ ಇದ್ರೆ ಏನ್ ಆದ್ರೂ ಬಂದೇ ಬರುತ್ತೆ, ಬರಬಾರ್ದು ಅಂತ ಇದ್ರೆ ಏನ್ ಮಾಡಿದ್ರು ಬರಲ್ಲ.
ಹಾಗೆ ನಾವು ಈ ಟ್ರಿಪ್ನ ತುಂಬ ದಿನದಿಂದ ಪ್ಲಾನ್ ಮಾಡಿದ್ದು, ಇವತ್ತು ಹೋಗ್ತಾ ಇದೀವಿ ಅಷ್ಟೇ. ಬಂದೇ ಬಿಟ್ವಿ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದ ರೋಡ್ಗೆ. ಇಲ್ಲಿಂದ ರೈಟ್ ತಗೊಂಡ್ರೆ ಡೈರೆಕ್ಟ್ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಮುಂದೆ ಒಂದು ಡೈವರ್ಷನ್ ಸಿಗುತ್ತೆ ಲೆಫ್ಟಿಗೆ. ಇದೇ ಮೇನ್ ಎಂಟ್ರೆನ್ಸ್. ಎಲ್ಲ ಆಲ್ಮೋಸ್ಟ್ ಒಂದು ಕಿಲೋಮೀಟ್ರ್ ಹೋದ್ಮೇಲೆ ಲೆಫ್ಟಿಗೆ ಮತ್ತೆ ಡೈವರ್ಷನ್ ಇದೆ. ಅಲ್ಲಿ ಲೆಫ್ಟ್ ತಗೊಂಡ್ರೆ ಡೈರೆಕ್ಟಾಗಿ ಬೆಟ್ಟ. ಬೈಕ್ ಬಿಡಲ್ಲ, ಕಾರ್ನ ಬಿಡಲ್ಲ, ನಮ್ಮ ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು. ಮಾಮೂಲಿ ಬಸ್ ಚಾರ್ಜ್ ಏನಿರುತ್ತೆ up and down same bus charge ತಗೋತಾರೆ. ಗಾಡಿಗಳನ್ನ ಬಿಡಲ್ಲ ಮೇಲೆ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಗಾಡಿಗಳನ್ನ ಬಿಡ್ದಲೇನೆ ಮೇಲೆ. ನಮ್ಮ ಹುಡುಗರುಗಳು ಚೆನ್ನಾಗಿದ್ ರೋಡಲ್ಲೇ ಬಿಡಲ್ಲ, ಚೆನ್ನಾಗಿಲ್ದೇ ಇರೋ ರೋಡಲ್ಲಿ. ಅಲ್ಲಿ ಕರುಸು ಎಲ್ಲ ಸಾಲಿಡಾಗಿರುತ್ತೆ ಗಾಡಿ ಹೊಡಿಯೋದಕ್ಕೆ, ಹೆಂಗ್ ಬೇಕಂಗೆ ಅಡ್ಡ ದಿಡ್ಡಿ ಗಾಡಿ ಹೊಡಿತಾರೆ ಮೇಲೆ. ಆಮೇಲೆ ಅಲ್ಲಿರೋಂಥ ಪ್ರಾಣಿಗಳಿಗೂ ಹಿಂಸೆ ಕೊಡ್ತಾರೆ. ಅದಕ್ಕೆ ಹೋಲ್ಸ್ಕೊಂಡ್ರೆ ಬೈಕ್ಗಳನ್ನ ಬಿಡದೇ ಇರೋದೇ ಒಳ್ಳೇದು. ಇದೇ ಲೆಫ್ಟ್ ಡೈವರ್ಷನು, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೈನ್ ರೋಡ್ ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದ್ದು. ಆದರೂ ಬೆಟ್ಟ ಕಾಡು ಇದ್ರ ಮಧ್ಯೆ ರೈಡ್ ಮಾಡೋದಕ್ಕೆ ಚಂದ. ಇಲ್ಲಿಂದ ಒಂದು ಲಾಂಗ್ ಸ್ಟ್ರೆಚ್ ಸಿಗುತ್ತೆ, ನೋಡೋದಕ್ಕೆ ಸಾಲಿಡ್ ಆಗಿದೆ. ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿಂದಲೇ ಸ್ಟ್ರೆಚ್ ಹೆಂಗಿದೆ. ಇದೇ ನೇಚರ್ನ ಎಂಜಾಯ್ ಮಾಡ್ಬೇಕು ನಾವು. ಜೀವನದಲ್ಲಿ ಏನೂ ಇಲ್ಲ. ಎಂತ ಸೌಂದರ್ಯ ನೋಡು. ಬಂದೇ ಬಿಟ್ವಿ. ಕಾಣ್ತಿದೆಯಲ್ಲ ಅದೇ ಮೈನ್ ಎಂಟ್ರೆನ್ಸ್. ಇಲ್ಲಿಗೆ ಸ್ಟಾಪು ಬೈಕು, ಕಾರುಗಳು, ಲಾರಿ ಎಲ್ಲದನ್ನು. ಇದ್ರ ಮುಂದೆ ಏನಿದ್ರು ಹೋಗ್ಬೇಕಾದ್ರೆ ಗೌರ್ಮೆಂಟ್ ಬಸ್, ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು. ಬೈಕ್ನ ಇಲ್ಲೇ ಶೆಡ್ಡಿಗೆ ಹಾಕೋಣ. ಹಾಂ ಗೊತ್ತೋ ಗೊತ್ತೋ. ಹ್ಞೂ ಹ್ಞೂ ನಾವಿವಾಗ ಇದ್ದೀವಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ. ನೀವೇ ನೋಡ್ತಾ ಇದ್ದೀರಾ ಬ್ಯಾಕ್ ಸೈಡು, ಅದೇ ಮೇನ್ ಎಂಟ್ರೆನ್ಸು.
ಇಲ್ಲಿ ಸ್ಪೆಷಾಲಿಟಿ ಏನಂತಂದರೆ ಗೌರ್ಮೆಂಟ್ ಬಸ್ಸಲ್ಲೇ ಕರ್ಕೊಂಡು ಹೋಗೋದು. ಇಲ್ಲಿಂದ ಮೇಲೆ ಯಾವುದೇ ಥರ ಪ್ರೈವೇಟ್ ವೆಹಿಕಲ್ನ ಅಲೋ ಮಾಡಲ್ಲ. ಏನಿದ್ರೂ ಗೌರ್ಮೆಂಟ್ ವೆಹಿಕಲಲ್ಲೇ ಹೋಗ್ಬೇಕು ಇಲ್ಲಿಂದ. ನೋಡಿ, ಇವರೆಲ್ಲ ನಿಂತಿರೋದು ಬಸ್ ಟಿಕೆಟ್ ತಗೊಳ್ಳೋದಕ್ಕೆ. ಟಿಕೆಟ್ ಎಂಟೂವರೆಗೆ ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ. ಎಂಟೂವರೆಗೆ ಟಿಕೆಟ್ ಕೊಡೋಕೆ ಸ್ಟಾರ್ಟ್ ಮಾಡಿದರೆ ನಮಗೋಸ್ಕರ ಗೌರ್ಮೆಂಟ್ ಬಸ್ ಕಾಯ್ದಿರುತ್ತೆ. ಆ ಬಸ್ಸಲ್ಲಿ ಹತ್ಕೊಂಡು ಹೋಗಬೇಕು. ಮಹಿಳೆಯರಿಗೆ ಉಚಿತ ಇರುತ್ತೆ, ಆಧಾರ್ ಕಾರ್ಡ್ ತೊಗೊಬರ್ಬೇಕಷ್ಟೇ. ಒಂದು ಟಿಕೆಟ್ನ ಬೆಲೆ ಎಷ್ಟು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿನ ಟಿಕೆಟ್ನ ಅಪ್ ಆ್ಯಂಡ್ ಡೌನ್ ಥರ ಒಬ್ಬರಿಗೆ ಸೆವೆಂಟಿ ರುಪೀಸು ಪರ್ ಪರ್ಸನ್ನು. ಈ ಥರ ಟಿಕೆಟ್ ತೊಗೊಂಡು ನಮಗೋಸ್ಕರ K S R T C bus ರೆಡಿಯಾಗಿರುತ್ತೆ, ಹೋಗ್ತಾ ಇರೋದೆ ಹತ್ಕೊಂಡು. ಸ್ನೇಹಿತರೆ, ನಮ್ಮ ಬಸ್ಸು ಚಾಲು ಆಗಿದೆ, ನಾವು ರೆಡಿಯಾಗಿದ್ದೇವೆ ಇವಾಗ ಬೆಟ್ಟದ ಮೇಲೆ ಹೋಗೋದಕ್ಕೆ. ಫುಲ್ ರಶ್ ಆಗಿದೆ ಬಸ್ಸು. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ ಇದೆ, ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟ. ಇದು ತೇರು. ಬಿಫೋರ್ ಟೈಮ್ ಬಂದಾಗ ಇಲ್ಲಿ ತುಂಬಾ ಮಿಸ್ಟಿತ್ತು, ಅವಾಗ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಕ್ಚುಲಿ ಈ ದೇವಸ್ಥಾನ ಮಿಸ್ಟಿನ ಕವರ್ ಆಗಿದ್ದಾಗಲೇ ನೋಡೋಕೆ ಚಂದ, ಬಟ್ ಇವಾಗಿಲ್ಲ, ಏನೂ ಮಾಡೋಗಿಲ್ಲ. ನೋಡುವ, ಇನ್ನೊಂದು ಸರಿ ಬರುವ. ಆವಾಗ ವೆದರು ಸ್ವಲ್ಪ ಮಳೆಗಾಲ ಇರುತ್ತಲ್ಲ, ಆ ಟೈಮಲ್ಲಿ ಬರಬೇಕು. ನೆಕ್ಸ್ಟ್ ಜೂನ್ ಜುಲೈ ಟೈಮಲ್ಲಿ ಬಂತು ಅಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ವೆದರು. ಸ್ನೇಹಿತರೆ, ಇದರಿಂದ ಆ ಕಡೆ ಓಡಬೇಡಿ ಅಂತ ಹೇಳಿದ್ರು ಕೂಡ ಹೋಗಿದ್ರು ನೋಡಿ. ಓಡ್ಸಾಡ್ತಾ ಫಾರೆಸ್ಟ್ ಆಫೀಸರು ಅಣ್ಣ ದಡಿ ಹಿಡ್ಕೊಂಡೆ ನಿಂತವ್ರೆ.
ಹೋಗಿ ನೋಡ್ರಿ, ಹೊಡಿತಾನೆ ಅನ್ಕೊಂಡೇನಂತ.
ಹೊಡೆಯೋಕ್ಕಾಗತ್ತಾ? ಎದುರಿಸೋದಷ್ಟೇ. ಫಾರೆಸ್ಟ್ ಆಫೀಸರ್ ಬಂದ ತಕ್ಷಣ ಎಲ್ಲರೂ ವಾಪಸ್ ಬರ್ತಿದ್ದಾರೆ.
ಇಲ್ಲ, ಆನೆ ಇಲ್ಲ, ಆನೆ ಮಗ, ಆನೆ ಕಾಣಿ ಅದ್ಕೊಂಡು ಎರಡು ಇಲ್ಲ.
ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದಲ್ಲಿ ಇವತ್ತು ಮಿಸ್ಟ್ ಕಾಣ್ತಿಲ್ಲ. ಸೊ ಬಿಸಿಲಿನ ವಾತಾವರಣ ಇದೆ. ನಾವು ಬಂದಿದ್ದು ಟೈಮ್ ಸರಿ ಇಲ್ವೋ ಅಥವಾ ವೆದರ್ ಸರಿ ಇಲ್ವೋ ಗೊತ್ತಿಲ್ಲ, ಬಟ್ ಇವತ್ತು ಮಿಸ್ಟ್ ಇಲ್ಲ. ಸೊ ನಾವು ಅಂತ ಗುಡ್
ಆ ಬಸ್ಸಲ್ಲೇ ಬರ್ಬೇಕು ನಾನು ಇವತ್ತ.
ಸೊ ನೋಡೋಣ ಅಂತೆ, ಇನ್ನೊಂದು ಸರಿ ಬಂದಾಗ ಫುಲ್ ಮಿಸ್ಟ್ ಇರುತ್ತಲ್ಲ, ಆ ಟೈಮಲ್ಲಿ ಇನ್ನೊಂದು ಸರಿ ತೋರ್ಸೋದಕ್ಕೆ ಪ್ರಯತ್ನ ಪಡ್ತೀನಂತೆ. ಸೊ ಈ ಟೈಮಲ್ಲಿ ಮಿಸ್ಟಿಲ್ಲ. Better luck next time. ಇವತ್ತಿಗೆ ಇಷ್ಟೇನೆ. ಹಿಮವದ್ ಗೋಪಾಲ್ ಸ್ವಾಮಿ ಬೆಟ್ಟದಿಂದ ಇವಾಗ ಬಸ್ಸಲ್ಲಿ ಕೆಳಗಡೆ ಹೋಗ್ತಾ ಇದ್ದೀವಿ. ಹಾಂ, ಬೆಟ್ಟದಿಂದ ಕೆಳಗಡೆ ಬಂದು ಆದರೂ ಜನಗಳು ನೋಡಿ ಇನ್ನೂ ಎಷ್ಟು ರಶ್ ಇದ್ದಾರೆ. ವೀಕೆಂಡ್ ಆಗಿರೋದಕ್ಕೂ ಫುಲ್ ಆಗಿಬಿಟ್ಟಿದ್ದಾರೆ ಜನಗಳು. ಎಷ್ಟೋ ಜನ ಇದ್ದಾರೆ ಇಲ್ಲಿ. ಓಕೆ, ಮತ್ತೊಂದು ಪ್ಲೇಸಲ್ಲಿ ಸಿಗೋಣ. ಅಲ್ಲಿವರೆಗೂ ರೈಟ್.
Bye bye, good night.